ಹಲೋ, ಹಾಯ್, ನಮಸ್ಕಾರ. ಸಿಂಪಲ್ ಗೃಹಿಣಿ ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು. ನಾನಿವತ್ತು ಸಿಂಪಲ್ ಆಗಿ ಟೀ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಟೇಸ್ಟಿಯಾಗಿ ಥಿಕ್ನೆಸ್ ಆಗಿ ಬರುತ್ತೆ. ಈಗ ಒಂದು ಪಾತ್ರೆಗೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊತಿದ್ದೀನಿ. ನಾನಿಲ್ಲಿ ಯಾವುದೇ ಬ್ರ್ಯಾಂಡ್ ಟೀ ಪುಡಿ ತೊಗೊಂಡಿಲ್ಲ, ಮಹಾವೀರನೇ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನೇ ತೊಗೊಳ್ಳಿ. 1 ಸ್ಪೂನ್ ಟೀ ಪುಡಿ, 3 ಸ್ಪೂನ್ ಶುಗರ್. ಇದಕ್ಕೆ ನಾನು ಯಾವುದೇ ರೀತಿ ಏಲಕ್ಕಿ ಪುಡಿ ಹಾಕಿಲ್ಲ. ನಿಮಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲದೇ ಇದ್ದರೂ ಇದೇನೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ 4ರಿಂದ 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಕುದ ನಂತರ ನಾನು ಮೊದಲಿಗೆ ಯಾವ ಗ್ಲಾಸಿನಲ್ಲಿ ನೀರು ಅಳತಿ ತೊಗೊಂಡಿದ್ನೋ ಅದೇ ಗ್ಲಾಸ್ನಿಂದ ಹಾಲು ತೊಗೊತಾ ಇದ್ದೀನಿ. ಹಾಲು ಹಾಕ್ಬಿಟ್ಟು ಸಮೇತ ಅಷ್ಟೇ 4ರಿಂದ 5 ನಿಮಿಷ ಮತ್ತು ಚೆನ್ನಾಗಿ ಕುದಿಸ್ಕೋಬೇಕು. ಕುದ್ದಿದ್ದಾದಮೇಲೆ ನಾನೀಗ ಸೋಸ್ತಾ ಇದ್ದೀನಿ ನೋಡಿ, ಎಷ್ಟು ಥಿಕ್ನೆಸ್ ಆಗಿ ಬರ್ತಿದೆ ಈ ಟೀ ಅಂತ. ನಿಜವಾಗ್ಲೂ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ನೀವು ಮಾಡಿ ಹೇಗಿತ್ತು ಅಂತ ಲೈಕ್ ಮಾಡೋದನ್ನು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye.